ಅವು ಪರ್ಸನ್ ಬೇತೆ ಏರ್ಲಾತ್ ಕಲ್ಲ ಕಂಬಲ ಅಲ್ಲ ದೊಂಬೊಂಜುಂಡು.
ಕೊಡೆ ಒಂಜಿ ಪತ್ತ
ಬೋರ್ಡ್ಗೆ ಓಪನ್ ದಾದ
ಮರ್ಲ್ ಕಟ್ಟು.
ಅವರು ಸರ್ವ್ ಮಾಡ್ತಿದ್ದಾರೆ. No no no. Bye. Hello guys, welcome to my channel Times of Khushi vlogs. ಇನ್ನು ನಾನು ಒಂದು ಪರ್ಸನನ್ನು ಮೀಟ್ ಅವರೇ ಪೋಂದುಲ್ಲೆ. ಅವು ಪರ್ಸನ್ ಏರು ಓಲುಲ್ಲೇರು ನಾನು ಒಡೆ ಪೋಂದುಲ್ಲೆ ತುಲೆ ಕಾಯಿಸಿದೆ. ನಾನು ಸ್ಕೂಟಿ ಪೋಂದುಲ್ಲೆ ಪೋಯ್ ಗಟ್ಟಿ ಗಟ್ಟಿ. ಬಾಯ್. ಇರುವರು ರೂಪಾಯಿ. ಅಣ್ಣ ನನ್ನ ಸ್ಕೂಟಿಡ್ ಬೈಪಾಸ್ಗೆ ಬುಡಿಯೆ. ಯಾನ್ ಅಲ್ತ್ ಬೊಕ್ಕ ಬಸ್ಟ್ ಬತ್ತೆ. ಗೈಸ್, ಫೈನಲಿ ಬತ್ತೆ. ಮಸ್ತ್ ಎಕ್ಸೈಟೆಡ್ ಅದಲ್ಲ. ಒಂದು ಪರ್ಸನ್ ಅನ್ನ ಮೀಟ್ ಅವರೆ ಪೋಪೆ ಇಂದು ಪಂದಿತ್ತೆ ನಿಕ್ಲೆಗ್ ಯಾನ್. ಅವು ಪರ್ಸನ್ ಬೇತೆ ಏರ್ಲಾತ್.
ಹಾಯ್.
ಮೋಲೆ ನನ್ನ ಕುಚಿಕು ಫ್ರೆಂಡ್.
ಫಿಲ್ಟರ್ ಪಾಡ್ದಿ.
ಗಾಯ್ಸ್, ತುಲೆ ಫಿಲ್ಟರ್ ಪಾಡೋಡ್ಗೆ ಫಿಲ್ಟರ್ ದಾಂತೆ ಮೊಲ್ದ. ಬಸ್ ಸ್ಟ್ಯಾಂಡ್ ಬೊಕ್ಕ ನಮ್ಮ ರಡ್ಡ್ ಜನ ಸೇರ್ದ್ ರಿಕ್ಷಾಡ್ ಪೋವೊಂದುಲ್ಲ. ಅವ್ಲು ಇತ್ತೆ ನಮ್ಮ park ಪೋವೊಂದುಲ್ಲ. park ಇತ್ತೆ ಟಿಕೆಟ್ ಮಲ್ತುದು ನಮ್ಮ ಎಂಟ್ರೆನ್ಸ್ ಉಲಾಯಿ ಪೋವೊಂದುಲ್ಲ. ಬಲೆ. ಎನ್ನ ಸ್ಪೆಷಲ್ ಪರ್ಸನ್ ಮೋಲೆ. ಯಾನ್ ಮೋಲೆನ ಮೀಟ್ ಅವರೆ ಬತ್ತೀನಿ.
ಹಾಯ್.
ಬೊಕ ದಾದ ಪಂಡ ಮಸ್ತ್ ಬೋರ ಆವೊಂದಿತ್ತುಂಡು, ಬೇಜಾರ ಆವೊಂದಿತ್ತುಂಡು ಕುದೊಂದು. ಅಂಚ ಓಲಂಡಲ ಪೋಯಿ ತಿರ್ಗರೆ ಪೋಯಿ ಪಂದ್ ನಮ್ಮ ರಡ್ಡ್ ಜನ ಬತ್ತ. ನಮ್ಮ ಇತ್ತೆ ಬೋದಿನಿ ಹ್ಮ್ ಅಲಂಗಾರ್ದ kadalakere park.
kadalakere.
ದಾದ ಉಂಡು ತೂಕ. ದಾಲ ಇಜ್ಜಿಡಲ ದೊಂಬು ಒಂಜುಂಡು.
ಕೊಡೆ ಒಂಜಿ ಪತ್ತ ಆಲ್ರೆಡಿ ಕಪ್ಪಾತೆ.
ಎನಡುಂಡು ಕೊಡೆ ಕೊಡೆ ಆತು ಕೊಡೆ ಬತ್ತೊಂದು park ತಿರ್ಗರೆ ಆಪುಂಡ.
ಎನ್ನಡ ಇಜ್ಜಿ. ಎನ್ನ ಲ್ಯಾಬ್ ಉಂಡುದಿ.
ಅಬ್ಬಾ, ನೀರೆಲ್ಲ ಉಂಚು ಲಂಚ್ ಪೋಕ. ಗಾಯ್ಸ್, ಮುಲು boating ಮಾತ ಉಂಡು.
ತೂಕ.
ತೂಕ ದಾದ ಮಲ್ಪುನು ತೂಕ. ಪೋಡ ವರ್ಷ ತೂಕ.
ಅವು ಪೋಡ ಬುರ್ಚ ಬೊಕ್ಕ ತೂಕ, ಫಸ್ಟ್ ದುಡ್ಡೇ ತಿಂತುಕ ಒಟ್ರಾಸಿ ಪೋಂಡ ಬೊಕ್ಕ ನಮ್ಮನೆ boating.
ಉಂದು ತುಲೆ ಗಾಯ್ಸ್, ಕೆರೆ ದೊಂಬಾಣು ಅಂತೆ. ಭಯದ ಪಗ ಬರೋಡ್ದು ಜನ ಕಾಣಬೇಕ ಕಾಣಬೇಕ. ಜೊರ್ಮ ಗಂಟೆಗೆ ಓಪನ್ ಬನ್ನಗ ಒಂಜಿ ಪೇರಳೆ ಪದ ತಿತ್ತು ಅಂಚ ತಿನ್ನೊಂದುಲ್ಲ ಗಾಯ್ಸ್. ಬರ್ಸ ಬರ್ತದೆ, ಫುಲ್ಲು ಕೆಸರಾತುಂಡು ನೆಟೆ. ಬರ್ಸ ಮಿನಿ ಬರ್ಸ ಟೈಮ್ ಬತ್ತುಂಡ ಕಲಕಂಬ್ಲ ಆಪುಂಡು.
ಕಲಕಂಬ್ಲ.
ಕಲ್ಲ ಕಂಬ್ಲ ಡ್ರೆಸ್ ಮಾತ ಚೂರು ಜಾರುಂಡ ಪೋಂಡೆ.
ತುಲುದಿ ತುಕ ಅವಳೊಂಜಿ ಶೂತ ಅಚ್ಚಿಯ ಬೋದುಂಡು.
ಹೋಯ್ಟೆ ಅಂದಿದಿ ಲವರ್ಸ್ ವೈದ್ಯರ
ಮೂಲು ಗೈಸ್, ಪೊಸತ್ತಿಗೆ ಚಪ್ಪಲ್ ಕ್ರಾಕ್ಸ್ ಅತ.
ಹ್ಮ್
ಅವು ಪೋನಾಗ ಕೆಂಪಾದ್ ಪೋಪುಂಡು. ಅಂಚ ಉಂಡು ಪರಿಸ್ಥಿತಿ ಐತ ಇತ್ತೆ. ಇತ್ತೆ ನಮ್ಮ boating ಪೋವರೆ ರೆಡಿ ಆತ.
ಬೋಟ್
ಐರ್ದುಂಬು ಒಂಜಿ ಫೋಟೋ ಶೂಟ್ ಮಲ್ಪುಗ ಆತಯ.
ಹ್ಮ್
ಹ್ಞೂ ಫೋಟೋ ಶೂಟ್ ಮಲ್ಪರೆ ಫೋಟೋ ಗೆಪ್ಪರೆ ಏರ್ಲ ಇಜ್ಜೆರ್. ನಮ್ಮನೆ ಒಂಜಿ ಟೈಮರ್ ದೀಪಿನಿ, ಫೋಟೋ ದೆಪ್ಪುನು, ಇಜಿನ ಸೆಲ್ಫಿ ದೆಪ್ಪುನು ಅತೆ.
ಫೋಟೋ
ಮೂಲು ಲಾಯ್ಕ್ ವೆದರ್ ಉಂಟ್ಲೆ, ಗಾಳಿ ಲಾಯ್ಕ್ ಬರೋದುಂಡು. ನಿರೆಲ್ ಇತ್ತ್ಂಡ ಮೂಲೆ ಬಯ್ಯ ಮುಟ್ಟ ಮೂಲೆ ಕುದೊನೊಲಿ ನಮಕ್. ಅಂಚ ಶೋಕ್ ಗಾಳಿ ಬರ್ಪುಂಡು.
ಹ್ಮ್ ಅಂದ ಅಂದ ಅಂದು
boating ಪೋಯಿ ಏತಂದು ಕೇನ್ಗ ಫಸ್ಟ್ಗ್, ಬೊಕ್ಕ ಪೋಯಿ.
ರೆಡಿ ಆಪಿ ನಮ್ಮ. ಹಾ, ಕಮ್ಮಿತ್ತನ ಮಾತ್ರ, ಜಾಸ್ತಿ ಜಿಡ ಇಜ್ಜಿ.
ಹಾಂ ಗಾಯ್ಸ್, ಇತ್ತೆ ನಮ್ಮ boating ಪೋರ ರೆಡಿ ಆತ. ಇದು ಮಲ್ಲ ಉಂಡು boating.
kadalakere
ಹ್ಞೂ ಏರ್ ಮಾತ boating ಪೋರೆ ಮನಸ್ಸುಂಡು kadalakere park ಬಲೆ.
boating ಪೋಲಿ
ಹ್ಞೂ
mudubidre
mudubidre ಅಡ್ರೆಸ್ ಏನೇ kadalakere park ಮಾಡ ಗೊತ್ತಾಪುಂಡು ಅಂತಾರೆ. ಹ್ಞೂ ಎಕ್ಸೈಟ್ಮೆಂಟ್ ಉಲ್ಲ.
ಮೆಂಟುಡುಲ್ಲ ನಮ್ಮ
ಎಂಚದೆ ರಡ್ಡೆ ಜನ ಪೋಂದುಲ್ಲ ಓಡಿಗೆ ಚರಿಕ್
ಪೊಡಿಗೆ ಊರು ಗೊತ್ತಿಜ್ಜಿ
ಹೆಂಗೊತ್ತುಜಿ ಮಧ್ಯಾಹ್ನ ಉಂತುಂಡ.
ನಂಬರ್ ಲ್ಯಾಂಡ್ ಲೈನ್ ಇಜ್ಜೈಟ್.
ಹ್ಮ್
ನಮ್ಮ ಪೋದು ಬರ್ಪ ಅದ ಮುಟ್ಟ ನಿಗಲ್ ಕಾತೊಂದು ಉಪ್ಪುಲೆ.
ಆಶೀರ್ವಾದ ಉಪ್ಪಾಡು.
ಆಶೀರ್ವಾದ ಪಡು ಮಾತೆರ್ನಲ ಸೇಫಾದ್ ಬರ್ಪ.
ರೆಡಿ ಆಯ
ಉಂಟು
ಇತ್ತೆ ಪೊಯ್ಯೋ ಆಲ್ರೆಡಿ ಅವನುಂಡು ಪೋದು ಬರ್ಕ.
ರೆಡಿ.
ಗಾಯ್ಸ್, ಫೈನಲಿ ನಮ್ಮ ಇತ್ತೆ ಪೋಂದುಲ್ಲ.
ಗಾಯ್ಸ್, ನಮ್ಮ ಫೈನಲಿ ಪೋಂದುಲ್ಲ. ಆ ವಾವ್ ಸರಿ ಗಾಯ್ ನಮ್ಮ ಬರ್ಪ.
ಗಾಯ್ಸ್, ಫೈನಲಿ ನಮ್ಮ ಇತ್ತೆ ಬೋಟ್ ಪೋಂದುಲ್ಲ.
ಸೀದಾ ಸ್ಟ್ರೈಟ್ ಪೋಯಾ.
ಆ ಸ್ಟ್ರೈಟ್ ಪೋಯ್. ಡೈರೆಕ್ಷನ್ ಕೊರೊಂದುಲ್ಲೆರ್ ನಿರೀಕ್ಷಣಕುಲು.
ಹ್ಮ್ ಯಾನ್
ಅತ್ತದೆ ಫುಲ್ ಜಾಕೆಟ್ ಪಾಡ್ದು ಡುಮ್ಮ ಡುಮ್ಮ ಆತಿಲೆಕ ತೋಜೊಂದು.
ಅಂದಿದಿ
ಲೈಫ್ ಜಾಕೆಟ್ ಕೊಡ್ತೇವೆ ಗಾಯ್ಸ್. ಅಂಚಾದ್ ಪಿರ ಬರ್ಪ ಪಂದ್ ಧೈರ್ಯ ಉಂಡು.
ಧೈರ್ಯ ಮಲ್ತದ ರಡ್ಡೆ ಜನ ಫಸ್ಟ್ ಟೈಮ್ ಪೋಂದುಲ್ಲ. ನೀರ ಬಿಟ್ಟು ನೆಲದ ಮೇಲೆ ದೋಣಿ ಸಾಗದು. ಓ, ಎಂಕಲ್ನ ಗಾಡಿ ಉಂತುದುಂಡು ಗಾಯ್ಸ್. ತುಂಪೊಂದಿಜ್ಜಿ, ಬಾರಿ ನಿಧಾನಡುಂಡು. ಪ್ರೆಷರ್ ಪಾಡಡ ಗೊತ್ತಾ ಒಂದಿಜ್ಜಿ. ಮುರ್ಕಂದತ್ತದೆ ಹೆಂಗ್ ಬೋಡ್ಗೆ ಹಾಕೊಂಡೆಂಚು ಇದಾದ ಮಲ್ತದು.
ಮರಳು ಕಟ್ಟು ಹೋಯ್ತು.
ಗಾಯ್ಸ್, ಮಧ್ಯ ಕೆರೆಟುಲ್ಲ. ಇತ್ತೆ ಬೋಟ್ ಉಂತುಂಡ ದಾದ ಮಲ್ಪುಲೆಕಲ ಇತ್ತೆರು ಡೈರೆಕ್ಷನ್ ನಮಕ್ ಅಂಚಿ ಇಂಚಿ ತಿರ್ಗಾಂಡ ಒಟ್ರಾಶಿ.
ಪೋದು ಮುಟ್ಕೊಂಡು ನಮ್ಮ.
ಉಂದು ಫೈನಲಿ ನಮ್ಮನ ಆಂಡ್ ಬತ್ತ ನಮ್ಮ. ಇತ್ತೆ ಅವ್ಲು boating ಬರೊಂದುಲ್ಲೆರ್, ಅವೆನ್ ಒಂತೆ ತೂಲೆ. ಫೈನಲಿ ಬತ್ತ.
ಒಬ್ಬೊಬ್ಬರೇ ಬನ್ನಿ.
ನಮ್ಮ ಒಂಜಿ ಕಡೆ ತಾಂಡ್ boating ಮಾತ ಆಂಡ್. ನೆಕ್ಸ್ಟ್ ಅಂಚಿ ಸೈಡ್ ಪೋವೊಂದುಲ್ಲ ಗಾಯ್ಸ್.
ನಾನು ಕುಡಂಜಿ ಕೊಡಿಕ್ ಪೋಂದುಲ್ಲ.
ಗೈಸ್, ಹೋತದೆ ಅವು ಪೊಣ್ಣು ಬಂದೆಂದರ. No no no, that is a boy.
ಪೋಯ್ದು ದಾಂತಿಗ.
ಹಾಂ, ಬಲ.
ಆಯ್ತು, ಒಳ ಕೊಂಡು.
ಸರಿ.
ಹಾಂ, ಆಯ್ ಬೇತುಂಡು ಬೇತೆ.
ಫಾರಿನರ್ಸ್ ಮಾತ ಬರೊಂದುಲ್ಲೆರ್ ಗಾಯ್ಸ್. ತೂಕ ನಮ್ಮ ದಾದಾಪುಂಡು ಬಂದು. ಓ, ಜೋಕ್ಲೆ ಗೊಬ್ಬರೆಗುಂಡು. ಮಲ್ಲಗುಲ್ಲ ಗೊಬ್ಬುಲಿ ಅಂದತ.
ದಾಲ ತೊಂದ್ರೆ ಇಜ್ಜಿ.
ಪೋಯೊಲು ಗೊಬ್ಬರೆಗ್. ಬೂರೊಡ್ಚಿದೆ ನಾನು ದೆರ್ಪರೆಗ್ ಆಪುಜಿ ಎಂಕ್ ಬೂರ್ಯಾಡ.
ಗಾಯ್ಸ್, ಮೂಲು ಜೋಕಾಲಿ ಉಂಡು ನಮಕ್. ಗಾಯ್ಸ್, ಒಂಜಿ ಬಿಸ್ಕೆಟ್ ಪತೊಂದ ನಾಯಿಲೆಗ್ ತಿಕ್ಕಿನ ಬತ್ತಿನ ನಾಯಿಲೆಗ್ ಮಾತ ಒಂಜಿ ಬಿಸ್ಕೆಟ್ ಪಾಡ್ಲೆ ಗಾಯ್ಸ್. ಇಂಚೆನೆ ತುಲೆ ನಾಯಿ ಒಂಜಿ ಕಾತೊಂದುಂಡು, ಎಕಡ್ದಿಂಚಿ ಕೇನೊಂದುಂಡು ಬಿಸ್ಕೆಟ್ ಕೊರು ಬಿಸ್ಕೆಟ್ ಕೊರು ಪಂದ್. ಅಂಚ ಒಂಜಿ ರಡ್ಡ್ ಬಿಸ್ಕೆಟ್ ಕೊರಿಯೆ. ಗಾಯ್ಸ್, ಫೈನಲಿ ಇತ್ತೆ ನಮ್ಮ ಬತ್ತ. ನಮನ ಫೇಸ್ ತೂನ ಗೊತ್ತಾವು ಎಂಚ ಆತುಂಡದು ಕಾಂಡೆ ಪಿದಾಡ್ನ ನಿಕ್ಲೆ ಗೊತ್ತುಪ್ಪು. ಯಾನ್ ಮೂಲು ಅಲಂಗಾರದ ಹೋಟೆಲ್ ಉಲ್ಲ ನಮ ದಾಲ ತಿನ್ಕ ಪಂದ್ ಬತ್ತ ತೂಕ.
ಭಯಂಕರ ಜೋರ
ದಾಯೆ ವಾಯ್ಸ್ ಜೋರು ಉಪ್ಪುಂಡು ದಾಯೆ ಪಂಡ ಕೇನೋಡ ದಾಗಲಿಗ್ ಆರ್ಡರ್ ಮಲ್ತಿನ ಮಾತ.
ಆರ್ಡರ್
ಅಂಚ ಗಾಯ್ಸ್, ಇತ್ತೆ ದಾದ ಬರ್ಪುಂಡು ತೂಕ, ನಿಕ್ಲೆಗ್ಲ ತೋಜಾವ ಬನ್ನಿ. ಜಸ್ಟ್ ಇತ್ತೆ ಪ್ಲೇಟ್ ಬರ್ತದೆ ಬತ್ತದಿಯೆರ್. ಇತ್ತೆ ನಮಕ್
ಭೋಜನ.
ಭೋಜನ ಎಲ್ಲ ಬರ್ಪುಂಡು. ನಮ್ಮ ಶೆಜ್ವಾನ್ ಫ್ರೈಡ್ ರೈಸ್ ಗೆತೊಂಡ ನಿರೀಕ್ಷಣವರು ಸರ್ವ್ ಮಾಡ್ತಿದ್ದಾರೆ. ಹಾಂ, ಸಾಕು, ಮತ್ತೆ ನೋಡುವ. ಹ್ಮ್ ಘಮ ಘಮ ಅಂದ್ ಪರಿಮಳ ಬರನುಂಡು. ಇತ್ತೆ ನಮ್ಮ
ಐತೆ ಸಾಸ್ ಇಜ್ಜಿ ದಾಲ ಇಜ್ಜಿ.
ಸಾಸ್ ಬೋಡಂಡ ಕೇನ್ ಕೊರ್ಪೆರ್.
ಬೊರ್ಚಿ.
ಇತ್ತೆ ನಮ್ಮ ತಿನ್ಕ ಗಾಯ್ಸ್. ಜೋರ್ ಪಂಡ ಜೋರ್ ಬಡವೊಂದುಂಡು.
ಯಾನ್ ತಿಂಡಿ ಶುರು ಮಂತೆ.
ಹ್ಮ್ ಗೋಬಿ ಆರ್ಡರ್ ಮಲ್ತ ಗಾಯ್ಸ್.
ಫೈನಲಿ ಪೂರ ಅದು ಇಲ್ಲದೆ ಪಿದಡ್ನಿ ಮನೆಗೆ ಹೋಗುದು.
ಆ ಲಂಚಿ ಯಾನಿಂಚಿ
ಮುಖ ಲಾಸ್ಟ್ಗೆ ಕಾಲ್.
ಹಾಯ್ ಪೋದು ಮುಟ್ಟಿಯಾನ ಅಂತ ಕೇನು ಜನ
ಒಣಸಾಡ ಒಣಸಾಡ
ಈ ಕುಡೊಂಜಿ ಬಸ್ ಬರ್ತದೆ ನಿಕ್ ಪೋಪು ಜನಕ್ಕೆ.
ಉಪ್ಪಡ್ದಿ. ನೀನೊಂದು ಬಸ್ ಇತ್ತದ ಆಯ್ಬೇಕು.
ಯೋಬ ದಾನೆ ನಿಕ್ ಡೌಟ್ ಮಸ್ತ್ ಬಸ್ ಉಂಡ ಅಂದತ.
ಎಕ್ಕು ಮಸ್ತ್ ಉಂಟು.
ನಾನು ಹೆಂಗಿಜ್ಜ?
ಎಡದಿಕ್ಕುಲ್ ಬಂಗ.
ಓಕೆ ಗಾಯ್ಸ್, ಆಲೆ ನನ್ನ ಬಸ್ ಮಿತ್ತಾದ ಬಸ್ ಕುಲ್ಲಾದ ಪೋಪೋಲ್ಗೆ. ಗ್ರೇಟ್ ಇಂಚಿನ ಫ್ರೆಂಡ್ಶಿಪ್ ಮಲ್ಪ್ಲೆ. ಓಕೆ,
ರಡ್ಡ್ ಪೆಟ್ಟುಲ ಕೊರ್ಪೆ.
ಸರಿ, ಬಾಯ್ ಗಾಯ್ಸ್. ದಾಲ ಪಂದಿತ್ತಿನ ಪನ್ನ ಬೊಕ್ಕ ಎನ್ನ vlog ಉಡುಪು.
ದಾಲೆಜ್ಜಿ, ಮಾತೆರ್ಲ ಲೈಕ್ ಕೊರ್ಲೆ.
ಎಸ್.
ನಮಕ್ ಜಾಸ್ತಿ ದಾದ ಸಬ್ಸ್ಕ್ರೈಬ್ ಮನ್ಪುಲೆ.
ಮಲ್ಪುಲೆ. ಸಪೋರ್ಟ್.
ಬೊಕ್ಕ ಅಂಚನೆ ಸಪೋರ್ಟ್ ಉಪ್ಪಾಡು, ಬೊಕ್ಕ ಅಂಚನೆ ಶೇರ್ ಮನ್ಪುಲೆ ಬೇತೆಗಿಲೆ.
ಹ್ಮ್.
ಅದೇ.
Okay guys, bye.
Thank you, ಧನ್ಯವಾದಗಳು, ಟಾಟಾ.